ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಕಾರ್ಯಗಳನ್ನ ಜನರಿಗೆ ತಿಳಿಸಲಾಯಿತು. ಈಗಾಗಲೇ ಈ ಸಂಘದಿಂದ ಗ್ರಾಮದ ಜನರಿಗೆ ಬೆಳೆ ಸಾಲ ಹಾಗೆ ಟ್ರ್ಯಾಕ್ಟರ್ ಸಾಲ ನೀಡಲಾಗಿದೆ ಎಂಬುದನ್ನು ವಿವರವಾಗಿ ಚರ್ಚಿಸಿದರು.
ಭೂ ಅಭಿವೃದ್ಧಿ ಲೋನನ್ನು ಒಂದು ಕೋಟಿಗಿಂತ ಹೆಚ್ಚಾಗಿ ನಾವು ಈ ವರ್ಷದಲ್ಲಿ ಕೊಡಲಾಗಿದ್ದು, ಮೂರು ಪರ್ಸೆಂಟ್ ಭೂ ಅಭಿವೃದ್ಧಿ ಲೋನನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಇನ್ನೂ ಹೆಚ್ಚಿನ ಯೋಜನೆಗಳನ್ನು ತರಲು ನಾವು ಪ್ರಯತ್ನಿಸ್ತಿದ್ದೇವೆ. ಧಾರವಾಡದ ಕೃಷಿ ಮೇಳಕ್ಕೆ ಹೋಗಲು ನಮ್ಮ ನಮ್ಮ ಸೊಸೈಟಿಯಿಂದ ಬಸ್ಸಿನ ವ್ಯವಸ್ಥೆಯನ್ನು ಮಾಡಲು ಈ ಸಲ ನಿರ್ಧರಿಸಲಾಗಿದೆ. ಅದೇ ರೀತಿ ಮುಂದಿನ ಸಲ ಧಾರವಾಡ ಕೃಷಿ ಮೇಳಕ್ಕೆ ಹೋಗಲು ನಮ್ಮ ಸೊಸೈಟಿಯಿಂದ ಬಸ್ಸಿನ ವ್ಯವಸ್ಥೆ ಇರುತ್ತದೆ. ಹೀಗೆ ಹಲವು ಯೋಜನೆಗಳನ್ನು ತಂದು ರೈತರ ಸಹ ಉದ್ಧಾರಕ್ಕಾಗಿ, ರೈತರ ಶ್ರೇಯೋಭಿವೃದ್ಧಿಗಾಗಿ ನಾವೆಲ್ಲರೂ ಸತತ ಪ್ರಯತ್ನ ಮಾಡುತ್ತೇವೆ ಎಂದು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
Machakanur ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ವಾರ್ಷಿಕ ವರದಿ ಹಾಗೂ ಅಡಾವಿ ಪತ್ರಿಕೆ ಬಿಡುಗಡೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಸಂಘದ ವರ್ಷದ ನಿವ್ವಳ ಲಾಭದ ವಿಭಾಗಣೆ, ಆಯವ್ಯಯ ಅನುಮೋದನೆ, ಅಧಿಕೃತ ಷೇರು ಬಂಡವಾಳ, ವಸೂಲಾತಿಗಳ ಬಗ್ಗೆ ಸೇರಿದಂತೆ ಹಲವು ವಿಷಯಗಳ ಕುರಿತು ಸಭೆಯಲ್ಲಿ ಚರ್ಚಿಸಿ ಈ PKPS ವತಿಯಿಂದ ಪ್ರೋತ್ಸಾಹಧನವನ್ನ ನೀಡಿ ಪ್ರೋತ್ಸಾಹಿಸಲಾಗುತ್ತದೆ. ಇಂತಹ ಅನೇಕ ಸಮಾಜಮುಖಿ ಕಾರ್ಯಗಳನ್ನ ಈ PKPS ವತಿಯಿಂದ ಮಾಡಲಾಗ್ತಿದೆ.
ಬ್ಯಾಂಕಿನ ಸದಸ್ಯರು ತೀರ್ಕೊಂಡ್ರೆ ಅವ್ರಿಗೆ ಮೂರು ಸಾವಿರ ಕೊಡುವಂಥ ಒಂದು ಯೋಜನೆನ ಹಾಕ್ಕೊಂಡಿದ್ರು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಗ್ರಾಮಸ್ಥರು ಸೇರ್ಕೊಂಡು. ಆ ಪ್ರಕಾರ ಇವತ್ತು ಒಂದು ವರ್ಷದಾಗ ಎಷ್ಟು ಜನ ಬ್ಯಾಂಕಿನ ಸದಸ್ಯರು ತೀರ್ಕೊಂಡ್ರಲ್ಲ, ಆ ಅಮೌಂಟ್ ಪ್ರತಿ ತೀರ್ಕೊಂಡ ಸದಸ್ಯರು ಮೂರು ಸಾವಿರ ಕೊಡುವಂಥ ಕೆಲಸ ಇವತ್ತು ನಮ್ಮ Machakanur ಗ್ರಾಮದ ಪಿ ಕೆ ಪಿ ಎಸ್ ಮಾಡಿದ್ವಿ. ಅದೇ ರೀತಿ ಈ ವರ್ಷ ಎಸ್ ಎಸ್ ಎಲ್ ಸಿಯಲ್ಲಿ ಮೂರು ಮಕ್ಕಳು ಅಂದ್ರೆ ಒಂದು ಎರಡು ಮೂರು ನಂಬರ್ ಬಂದವರಿಗೆ ಪ್ರತಿಭಾ ಪುರಸ್ಕಾರ ಕೊಡುವಂಥ ಒಂದು ಯೋಜನೆ ಏನಿತ್ತು, ಅದು ಮೊದಲು ಬಂದವರಿಗೆ ಐದು ಸಾವಿರ, ಎರಡನೇ ಬಹುಮಾನ ನಾಲ್ಕು ಸಾವಿರ, ಮೂರನೇ ಬಹುಮಾನ ಮೂರು ಸಾವಿರ.
ಮುಂದೆ ಇನ್ನೂ ಅನೇಕ ಸಮಾಜಮುಖಿ ಕಾರ್ಯಗಳನ್ನ ಮಾಡಲಾಗುತ್ತೆ ಅಂತ ಆಡಳಿತ ಮಂಡಳಿ ಭರವಸೆ ನೀಡಿತು.
ಒಂದು ನಾಲ್ಕೂವರೆ ಕೋಟಿ ರೂಪಾಯಿ ಬೆಳೆ ಸಾಲ ಮತ್ತು ಒಂದು ಮೂವತ್ತೇಳು ಲಕ್ಷ ನಮ್ಮದು ಟ್ರ್ಯಾಕ್ಟರ್ ಸಾಲವನ್ನು ನೀಡಿದ್ದೇವೆ. ಈ ವರ್ಷ ಮತ್ತೊಂದು ಕೋಟಿ ರೂಪಾಯಿ ನಾವು ಡೆವಲಪ್ಮೆಂಟ್ ಲೋನ್ ಅಂತೇಳಿ ರೈತರಿಗೆ ನೀಡಿದ್ದೇವೆ. ಮತ್ತು ಇಲ್ಲಿವರೆಗೂ ಒಂದು ಈ ಸೊಸೈಟಿ ನಮ್ಮದು ಲಾಭದಲ್ಲೇ ಅದ. ಲಾಭದೊಳಗೆ ಅದ್ರಾಗ ಈ ವರ್ಷ ನಮಗೊಂದು ಐದು ಎಪ್ಪ ಇದು ಏಳು ಏಳು ಲಕ್ಷ ಐದು ಸಾವಿರದ ಮುನ್ನೂರ ನಲ್ವತ್ತ್ಮೂರು ರೂಪಾಯಿ ಲಾಭ ಆಗೈತಿ.
ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಬಸವರಾಜ್ ಹುಗ್ಗಿ ಅವರು ಈ ಸಭೆಯ ಅಧ್ಯಕ್ಷತೆ ವಹಿಸಿದರು.
ನಮ್ಮ ಪಿ ಕೆ ಪಿ ಎಸ್ನಲ್ಲಿ ಹಿಂದಿನವರೆಗೆ ಬರೇ ಬರೇ ಕ್ರಾಪ್ ಲೋನು ಕ್ರಾಪ್ ಲೋನ್ ಅಂತ ಹೋಗ್ತಿತ್ತು. ಈಗ ಎಲ್ಲರಿಗೂ ಭೂ ಅಭಿವೃದ್ಧಿ ಸಾಲ ಅಂತ ಪ್ರತಿಯೊಬ್ಬ ರೈತರಿಗೆ ಐವತ್ತು ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿಗಳನ್ನೇ ಮೂರು ಪರ್ಸೆಂಟ್ ನಂಗೆ ಕೊಡಾಕತ್ತಾರಲ್ಲ, ಈ ಸಲ ಒಂದು ಕೋಟಿ ರೂಪಾಯಿ ಸಾಲನ ಮಂಜೂರು ಮಾಡಿ ಮುಂದಿನ ದಿನಮಾನಗಳಲ್ಲಿ ಎಲ್ಲರಿಗೂ ತಲುಪಲಿ. ಈ ತಲುಪಿದ ಮೇಲೆ ಮೂರು ಪರ್ಸೆಂಟ್ ಬಡ್ಡಿ ನಮ್ಮ ಸೊಸೈಟಿಗೆ ಅನುಕೂಲ ಆಗಲಿ.
ಸಭೆಯಲ್ಲಿ ಈ PKPS ಆಡಳಿತ ಮಂಡಳಿ ಸದಸ್ಯರು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೆ Machakanur ಗ್ರಾಮಸ್ಥರು ಭಾಗಿಯಾಗಿದ್ದರು.
ಮುಧೋಳ ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಸ್ಯಾಮ್ಯುಯಲ್ ಮೆಮೋರಿಯಲ್ ಸ್ಕೂಲ್ನ ಪ್ರವೇಶಗಳು ಪ್ರಾರಂಭವಾಗಿದ್ದು, ನಮ್ಮಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ, ಸ್ಮಾರ್ಟ್ ಕ್ಲಾಸ್, ಅತ್ಯುತ್ತಮ ಗ್ರಂಥಾಲಯ, ಕಂಪ್ಯೂಟರ್ ಕ್ಲಾಸ್, ಸೈನ್ಸ್ ಲ್ಯಾಬ್, ಉತ್ತಮವಾದ ಆಸನದ ವ್ಯವಸ್ಥೆ, ಬಸ್ ವ್ಯವಸ್ಥೆ, ಮೈದಾನ ಸೇರಿದಂತೆ ಪ್ರಮುಖ ಎಲ್ಲ ವ್ಯವಸ್ಥೆಗಳಿದ್ದು, ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಸ್ಟೇಟ್ ಸಿಲೆಬಸ್ ಮತ್ತು ನರ್ಸರಿಯಿಂದ ಐದನೇ ತರಗತಿವರೆಗೆ ಸಿಬಿಎಸ್ಇ ಶಿಕ್ಷಣ ನೀಡುತ್ತೇವೆ.
We the Samuels, we desire and we strive to give the best quality education where the parents are looking forward for a quality education. And we will prove it by the best results every year that our parents are really seeing the results of Samuels.
ಉತ್ತಮ ಗುಣಮಟ್ಟದ ಮತ್ತು ಮೌಲ್ಯ.
ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.